Bro Ram, thank you for being my psycho Shukla. Actually ನೋಡಿ, ನಿಮಗೆ ನಾನು ಚೂಸ್ ಮಾಡಿಲ್ಲ, ನನ್ನ ಕತೆ ನಿಮ್ಮನ್ನ ಚೂಸ್ ಮಾಡಿರೋದು. ಸಿ, ಯಾವತ್ತು ಒಂದು ಒಂದು ಅವಕಾಶ ಒಬ್ಬನಿಗೆ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ಯೋಗ್ಯವಾದವನಿಗೆ ಮಾತ್ರನೇ ಸಿಗೋದು. ನಿಮಗೆ ಅದು ಸಿಕ್ಕಿದೆ ಅಂತಂದ್ರೆ ನೀವು ಅದಕ್ಕೆ ಯೋಗ್ಯವಾದವ್ರು ಅಂತಾನೆ ಅರ್ಥ. ಓಕೆ, ಈ ಇಪ್ಪತ್ನಾಲ್ಕನೇ ತಾರೀಕು ರಾಮ್ ಆಫ್ ಸ್ಕ್ರೀನ್ ಬೇರೆ, ಆನ್ ಸ್ಕ್ರೀನ್ ಬೇರೆ ಅಂತ ನೀವು ಪ್ರೂವ್ ಮಾಡ್ತೀರ ಧೈರ್ಯವಾಗಿ. ಅಂಡ್ ಅದಿತಿ ಅವ್ರ ಬಗ್ಗೆ ಹೇಳ್ಬೇಕು, ಸೂಪರ್ ಸೂಪರ್ ಎಕ್ಸಲೆಂಟ್ ಆಕ್ಟರ್ ಅವರು. ಅದ್ರ ಬಗ್ಗೆ ಬೇರೆ ಮಾತಿಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ನಮ್ಮ ಸೆಟ್ಗೆ ಯಾವತ್ತು ಬಂದರೂ ಕೂಡ ನಗ್ ನಗ್ತಾ ಸಂತೋಷವಾಗಿ ಖುಷಿ ಖುಷಿಯಾಗಿ ಚಿಟ್ಗೆ ಹೊಡೆದಂಗೆ ಆಕ್ಟ್ ಮಾಡಿ ಹೋಗಿದ್ದಾರೆ ಅವರು. ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ಒಂದು ಕ್ಲೈಮ್ಯಾಕ್ಸ್ ಸೀನ್ ಶೂಟ್ ಮಾಡ್ತಾ ಇದ್ವಿ ಪಾಂಡವಪುರ ಶುಗರ್ ಫ್ಯಾಕ್ಟ್ರಿಯಲ್ಲಿ. ಅದೊಂದು ಲೆಂತಿ ಡೈಲಾಗು, ತುಂಬಾ ಎಮೋಷನಲ್ ಸೀನು. ಆಕ್ಷನ್ ಹೇಳಿದೆ, ಎಲ್ಲ ಪರ್ಫಾರ್ಮ್ ಮಾಡಿದ್ಮೇಲೆ ಕಟ್ಟೇಳಿ ಓಕೆ ಹೇಳೋಕ್ ಬಿಫೋರ್ ಸೆಟ್ಟಲ್ಲಿರುವಂಥ ನೂರ ಐವತ್ತು ಜನನು ಕ್ಲಾಪ್ಸ್ ಹೊಡೆದ್ರು ಸರ್. ಒಂದು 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 ಸೀನ್ ಆಗಲಿ, ಒಂದು ಸಿನಿಮಾ ಆಗಲಿ ನಾವು ಜನಕ್ಕೆ ಪ್ರೆಸೆಂಟ್ ಮಾಡ್ಬೇಕಂದ್ರೆ ಶೂಟಿಂಗ್ ಆದ್ಮೇಲೆ ಪೋಸ್ಟ್ ಪ್ರೊಡಕ್ಷನ್ ಅಂತ ಒಂದಿದೆ. ಡಬ್ಬಿಂಗ್ ಮಾಡ್ತೀವಿ, ಎಸ್ ಎಫ್ ಎಕ್ಸ್ ಹಾಕ್ತೀವಿ, ಕಲರಿಂಗ್ ನೋಡ್ತೀವಿ, ಅದೆಲ್ಲ ತುಂಬ ಪ್ರಾಸೆಸ್ ಇದೆ. ಬಟ್ ಅವರು ಸೆಟ್ಟಲ್ಲೇ ಅಲ್ಲೇ ಲೈವಲ್ಲಿ ಚಪ್ಪಾಳೆ ಹೊಡ್ಸ್ಕೊಂಡ್ರು. ಸೂಪರ್, thank you Aditi ಅವರೇ. Seriously, honestly, thank you so much. ನಿಮ್ ಆ ಅಕ್ಷತಾ ಅನ್ನೋ ಪಾತ್ರನ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದೀರ. Thank you so much. And ಇದಕ್ಕೆ ಇನ್ನೊಬ್ಬರು ನಾಯಕಿ ಇದ್ದಾರೆ, ಡಿಂಪಲ್ ಹಯಾತಿ ಅಂತ ಅಂದ್ಬಿಟ್ಟು. ಅವ್ರು ಬಂದಿಲ್ಲ ಇವತ್ತು, ಎಲ್ಲ ಫಾರಿನಲ್ಲಿ ಶೂಟಿಂಗ್ ಇದೀನಿ ಅಂತ. ನಿಜವಾಗ್ಲೂ ಅವರು ಕೂಡ ಅಷ್ಟು ಚೆನ್ನಾಗಿ ಅವ್ರ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅವರ ಒಂದು ಪಾತ್ರ ಇಡೀ ಎಲ್ಲರಿಗೂ ಆಡಿಯನ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಇಬ್ಬರ ಪಾತ್ರನೂ ಅಷ್ಟು ಸೂಪರ್ ಆಗಿದೆ. Thank you so much. Narendra bro, you have done a super job. Thank you bro. I I still remember, ನೀವು ಕೆ ಜಿ ಎಫ್ ಆಡಿಷನ್ ಟೈಮಲ್ಲಿ ನನಗೆ ಸಿಕ್ಕಿದ್ದು. ನಿಮಗೆ ಆ್ಯಕ್ಟಿಂಗ್ ಮೇಲೆ ಇರುವಂಥ ಒಂದು ಇಂಟ್ರೆಸ್ಟು, ಪ್ಯಾಷನು, ಅದೇ ನನ್ನನ್ನು ನೆನಪಿಸ್ಕೊಂಡು ನಿಮ್ಮನ್ನು ಕರ್ಸೋಂಗೆ ಮಾಡ್ತು. Thank you so much, thank you so much. Shekhar Shekhar ಅವರು ನಮಗೆ ಕೆ ಜಿ ಎಫ್ ಟೈಮಿಂದ ನಮಗೆ ತುಂಬ ಕ್ಲೋಸ್ ಇದ್ದಾರೆ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಎಲ್ಲರೂ ಆಲ್ರೆಡಿ ನೋಡಿದ್ದಾರೆ ಕೆ ಜಿ ಎಫ್ ಅಲ್ಲಿ. ಇದರಲ್ಲಿ ಒಂಥರ ಒಂದು ಡಿಫ್ರೆಂಟ್ ಪಾತ್ರ ಮಾಡಿದ್ದಾರೆ, ಒಂದು ಅಣ್ಣನ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you so much Shekhar ಅವರೇ. ದಿವ್ಯಾ ಅವರು, thank you so much Divya ಅವರೇ. ಆಕ್ಚುಲಿ ಜಿ ಜಿ ಅವರು ಬಂದಿಲ್ಲ. ಜಿ ಜಿ ಅವ್ರಿಗೆ ನಾನು ಒಂದು ಸಾರಿ ಕೇಳೋಕೆ ಇಷ್ಟಪಡ್ತೀನಿ. ಅವ್ರದ್ದೊಂದು ಎರಡು ಸೀನ್ ಕಟ್ ಮಾಡ್ಬಿಟ್ಟಿದ್ದೀನಿ ಈ ಎಡಿಟಲ್ಲಿ. ಇದೆ ಕೆಲವು ಬೇರೆ ಇದೆ, ಬಟ್ ನಂಗೆ ಆ ಫ್ಲೋ ನೋಡಿದಾಗ ಬೇಡ ಅಂತ ಅನ್ನಿಸ್ತು, ಹಂಗಾಗಿ ತೆಗೆದೆ. ಸಿನಿಮಾ ನೋಡಿದ್ಮೇಲೆ ನಾನು ಬೈಕೊಂಬೇಡಿ. ಬಟ್ ನನಗೆ ಜಿ ಜಿ ಅವರು ತುಂಬ ಕ್ಲೋಸು. ನಿಮ್ಮ ಫ್ಯಾಮಿಲಿ ಆ್ಯಕ್ಚುಲಿ ನಮಗೆ ತುಂಬ ಕ್ಲೋಸ್ ಇದ್ದೀರಾ ನೀವು. ಮುಂದೆ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡಬೇಕು. ನಿಮ್ಮ ಪಾತ್ರ ನಿಜವಾಗ್ಲೂ ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ನನ್ನ ನನಗಂತೂ ತುಂಬ ಖುಷಿಯಾಗಿದೆ. ಎಲ್ಲರಿಗೂ ಇಷ್ಟ ಆಗುತ್ತೆ ನಿಮ್ಮ ಪಾತ್ರ. Thank you so much Divya ಅವರೇ.
ಹಾಗೆ ಈ ನಮ್ಮ ಸಿನಿಮಾದಲ್ಲಿ ಮಾಡಿರೋ ಮಾಡಿರೋಂಥ ಪ್ರತಿಯೊಂದು ಪ್ರತಿಯೊಬ್ಬ ಆರ್ಟಿಸ್ಟ್ಗೂ thanks ಹೇಳ್ತಿದ್ದೀನಿ. ಆ್ಯಂಡ್ ಟೆಕ್ನಿಷಿಯನ್ ವೈಸ್ ಹೇಳೋದಾದ್ರೆ ನಮ್ಮ ಡಿ ಒ ಪಿ ತನ್ವಿಕ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಇದಕ್ಕೆ ಇನ್ನೊಬ್ರು ಗಿರೀಶ್ ಗೌಡ ಅಂತ ಅಂದ್ಬಿಟ್ಟು ಒಂದಷ್ಟು ನಮಗೆ ಒಂದಷ್ಟು ಪೋರ್ಷನ್ ಶೂಟ್ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ thanks. ನಮ್ಮ editor Shashank, thank you so much. And mass Madhav ಅವರು ತುಂಬ ಒಳ್ಳೆ ಫೈಟ್ಸ್ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಿನಿಮಾದಲ್ಲಿ ಒಳ್ಳೆ ಫೈಟ್ಸ್ ಇದೆ. Thank you so much mass Madhav sir. ಅವರ ಇಡೀ ಟೀಮ್, ನರಸಿಂಹ ಮೂರ್ತಿ ಆಗಿರ್ಬೋದು, ಸಾಗರ್ ಆಗಿರ್ಬೋದು, ಅವರೆಲ್ಲ ಇವಾಗ ಮಾಸ್ಟರ್ಗಳಾಗ್ಬಿಟ್ಟಿದ್ದಾರೆ. ತುಂಬ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಫೈಟರ್ಗಳಿಗೆ ತುಂಬ thanks ಹೇಳ್ತೀನಿ. ಯಾವತ್ತು ಫೈಟರ್ಗಳಿದ್ರೇನೆ ಹೀರೋಗಳು, ಫೈಟರ್ಗಳು ಕೆಳಗಡೆ ಬಿದ್ರೇನೆ ಹೀರೋಗಳ ಮೇಲೆ ಬರೋದು. ತುಂಬ thanks, ತುಂಬ thank you fighters ಎಲ್ಲರಿಗೂ. And all technicians, thank you so much sir. ಒಂದೇ ಒಂದು ಸ್ವಲ್ಪ ಒಂದು ಅವಕಾಶ ಕೊಟ್ಟರೆ ನಮ್ಮ ಡೈರೆಕ್ಷನ್ ಟೀಮ್ನ ಇಲ್ಲಿ ಕರ್ಸ್ಕೊಂಡ್ಬರ್ತೀನಿ ಸರ್. ಪ್ಲೀಸ್ ಡೈರೆಕ್ಷನ್ ಟೀಮ್ ಎಲ್ಲರೂ ಬನ್ನಿ.